ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ನಾಗರಾಜ್ ಮಾತಾಡ್ತಾ ಇದ್ದೀನಿ. ಇವತ್ತು ನಿಮಗೆ ಈ ಒಂದು ಒಳ್ಳೆಯ ವಿಚಾರನ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ ವಿಚಾರ ಏನಪ್ಪ ಅಂತ ಅಂದರೆ, ನಾನು ಮೊಲದ ಸಾಕಾಣಿಕೆ ತರಬೇತಿಗೋಸ್ಕರ ಹೆಸರುಘಟ್ಟಕ್ಕೆ ಹೋಗಿದ್ದೆ. ಅಲ್ಲಿ ಪ್ರೊಫೆಸರ್ ರೆಡ್ಡಿ ಸರ್ ಅಂತ ಬಂದಿದ್ದರು. ತುಂಬ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಅವರು, ತುಂಬ ವಯಸ್ಸಾದವರು. ಮತ್ತು ಅವರು ನಮಗೆ ಏನಪ್ಪ ಹೇಳಿದರು ಅಂದರೆ, ಈ ಹಳ್ಳಿಗಳಲ್ಲಿ ನಿಮ್ಮ ಹಸುಗಳು ಗಂಡು ಕರುಗಳು ಹಾಕಿ ಎಳೆಯ ಕರುಗಳನ್ನ ನೀವು ಕಸಾಯಿಖಾನೆಗೆ ಮಾರುವಂಥದ್ದು ತುಂಬ ಶೋಚನೀಯ ವಿಷಯ. ಅದಕ್ಕೋಸ್ಕರ ನಾನು ಈ ರೀತಿ ಮೊಲ ಸಾಕಾಣಿಕೆಗೆ ಬರುವಂಥವ್ರು ಮತ್ತು ಹಸು ತರಬೇತಿಗೆ ಬರುವಂಥವ್ರು ಎಲ್ಲರಿಗೂ ನಾನು ಈ ವಿಚಾರನ ಹೇಳ್ತಾ ಇರ್ತೀನಿ. ದಯವಿಟ್ಟು ನೀವು ಅಷ್ಟೇ ಈ ವಿಚಾರಗಳನ್ನ ನಿಮ್ಮ ಸ್ನೇಹಿತರುಗಳಿಗೆ ತಿಳಿಸಿ. ಏನಪ್ಪ ಅಂತಂದರೆ, ನೀವು ಈ ರೀತಿ ಮಾಡೋದ್ರಿಂದ ನಿಮ್ಮ ಹಸು ತೊಂಬತ್ತು ತೊಂಬತ್ತೈದು ಪರ್ಸೆಂಟು ಹೆಣ್ಣು ಕರುಗಳನ್ನೇ ಹಾಕುತ್ತೆ. ಈ ಒಂದು ಪ್ರಯೋಗನ ನೀವು ದಯವಿಟ್ಟು ಉಪಯೋಗ ಮಾಡಿಕೊಳ್ಳಿ ಅಂತ ರೆಡ್ಡಿ ಸರ್ ನಮಗೆ ಹೇಳ್ಕೊಟ್ರು. ಈ ಪ್ರಯೋಗ ಯಾವ ರೀತಿ ಮಾಡೋದು ಅಂತಂದರೆ, ನಿಮ್ಮ ಹಳ್ಳಿಗಳಲ್ಲಿ ರಸ್ತೆ ಬದುಗಳಲ್ಲಿ, ಹೊಲದ ಬದುಗಳಲ್ಲಿ ದತ್ತುರಿ ಗಿಡ ಅಂತ ಬೆಳ್ಕೊಂಡಿರುತ್ತೆ. ಇದೊಂದು ಕಳೆ ಗಿಡ ಮತ್ತು ತುಂಬ ವಿಷಕಾರಿ ಗಿಡ ಇದು. ಈ ಗಿಡದಲ್ಲಿ ನೀಲಿ ಬಣ್ಣದ ಹೂವು, ಅರಿಶಿಣ ಬಣ್ಣದ ಹೂವು ಮತ್ತು ಬಿಳಿ ಬಣ್ಣದ ಹೂವು, ಮೂರು ಥರ ಹೂವನ್ನು ಈ ಗಿಡ ಬಿಡುತ್ತೆ. ಮತ್ತು ಇದೇ ಜಾತಿಯಲ್ಲಿ ಬೇರೆ ಬೇರೆ ದತ್ತುರಿ ಗಿಡಗಳಿದೆ, ಆದರೆ ಅದನ್ನೆಲ್ಲ ನೀವು ಈ ಪ್ರಯೋಗಕ್ಕೆ ಬಳಸೋ ಹಾಗಿಲ್ಲ. ನಾನು ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂದ್ಬಿಟ್ಟು ಈ ದತ್ತುರಿ ಗಿಡದ ಇಮೇಜನ್ನು ವಿಡಿಯೋದಲ್ಲಿ ಹಾಕಿದ್ದೀನಿ, ದಯವಿಟ್ಟು ಸರಿಯಾಗಿ ನೋಡ್ಕೊಳ್ಳಿ. ಈ ದತ್ತುರಿ ಗಿಡದಲ್ಲಿ ನೀಲಿ ಬಣ್ಣದ ಹೂವು ಬಿಡುತ್ತಲ್ಲ, ಅದರಲ್ಲಿ ಆ ನೀಲಿ ಬಣ್ಣದ ಹೂವನ್ನು ಮಾತ್ರ ನೀವು ಈ ಪ್ರಯೋಗಕ್ಕೆ ಆರಿಸ್ಕೋಬೇಕು. ನೀಲಿ ಬಣ್ಣದ ಹೂವನ್ನು ನೀವು ತೆಗೆದುಕೊಂಡು ರಸ ಹಿಂಡಿ, ಕೈಯಲ್ಲಿ ರಸ ಹಿಂಡಿ ಒಂದು ಚಮಚ ನೀವು ನೀ ನೀಲಿ ಬಣ್ಣದ ಹೂವಿನ ರಸನ ತೊಗೋಬೇಕು. ಅದನ್ನು ನೀವು ಹಸುಗಳಿಗೆ ಮುಖ್ಯವಾಗಿ ಯಾವಾಗ ಹಾಕಬೇಕು ಅಂತಂದರೆ, ನೀವು ಹಸುಗಳಿಗೆ ಟ್ಯೂಬ್ ಹಾಕ್ಸಿರ್ತೀರ, ಅದು ಗರ್ಭ ಕಟ್ಟುತ್ತೆ. ಈ ಗರ್ಭ ಕಟ್ಟೋ ಸಮಯಕ್ಕೆ ಸರಿಯಾಗಿ ನೀವು ಇದನ್ನು ಕುಡಿಸ್ಬೇಕು ಹಸುಗಳಿಗೆ. ಅದು ಯಾವ ರೀತಿ ಕುಡಿಸ್ಬೇಕಂತಂದರೆ, ನೀವು ಒಂದು ಚಮಚ ನೀಲಿ ಬಣ್ಣದ ಹೂವಿನ ರಸವನ್ನು ಒಂದು ಲೀಟ್ರ್ ನೀರು ಅಥವಾ ಎರಡು ಲೀಟ್ರ್ ನೀರು ಈ ಕಡಲೆ ಹಿಂಡಿ ಮಿಶ್ರಣ ಈ ಯಾವುದರಾದ್ರೂ ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಕುಡಿಸ್ಬೇಕು. ಮತ್ತು ಇದನ್ನು ನೀವು ಪದೇ ಪದೇ ಕುಡಿಸೋಕ್ಕೆ ಆಗೋದಿಲ್ಲ, ಯಾಕಂದರೆ ವಿಷಕಾರಿ ಇದು, ಪದೇ ಪದೇ ಕುಡಿಸೋ ಹಾಗಿಲ್ಲ. ಇದನ್ನು ಸರಿಯಾಗಿ ಗರ್ಭ ಕಟ್ಟೋ ವೇಳಕ್ಕೆ ನೀವು ಕುಡಿಸಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ನಿಮ್ಮ ಹಸು ಕೇವಲ ಹೆಣ್ಣು ಕರುಗಳನ್ನೇ ಹಾಕುತ್ತೆ. ಇದನ್ನು ಪ್ರಯೋಗ ಮಾಡಿ ರೆಡ್ಡಿ ಸರು ಸುಮಾರು ವರ್ಷದಿಂದ ಪ್ರಯೋಗ ಮಾಡಿ ನಮಗೆ ಹೇಳ್ಕೊಟ್ಟಿದ್ದು. ದಯವಿಟ್ಟು ಎಲ್ಲ ರೈತ ಮಿತ್ರರು ಈ ಒಂದು ಉಪಯೋಗವನ್ನು, ಈ ಉಪಾಯವನ್ನು ಬಳಸ್ಕೊಂಡು ಲಾಭ ಪಡ್ಕೋಬೇಕು ಅಂತೇಳಿ ನಮ್ಮ ಉದ್ದೇಶ. ಮತ್ತು ಇನ್ನೊಂದು ಮುಖ್ಯ ಉದ್ದೇಶ ಏನಂತಂದರೆ, ಈ ತನ್ನ ಎಳೆಯ ಹಾಲು ಕುಡಿಯುವಂಥ ಕರುವನ್ನ ಕಳ್ಕೊಂಡು ಆ ಹಸು ಎಷ್ಟು ಮೂಕರೋದನೆ ಅನುಭವಿಸುತ್ತಲೆ ಅದನ್ನು ನಾವು ತುಂಬ ಹತ್ರದಿಂದ ನೋಡಿದ್ದೀವಿ. ದಯವಿಟ್ಟು ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದೇ ನನ್ನ ಮೂಲ ಉದ್ದೇಶ ಕೂಡ. ದಯವಿಟ್ಟು ಎಲ್ಲರೂ ಈ ಉಪಯೋಗನ ಬಳಸ್ಕೊಂಡು ಲಾಭ ಪಡ್ಕೊಂಡು ಈ ಹಸುವಿನ ಮೂಕರೋದನೆ ತಪ್ಪಿಸ್ಬೇಕು ಅಂತ ಎಲ್ಲರಿಗೂ ನಾನು ಕೇಳ್ಕೊತೀನಿ. ಮತ್ತು ಎಲ್ಲ ರೈತ ಮಿತ್ರರು ಈ ಒಂದು ವಿಚಾರವನ್ನು ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ, ಹಂಚಿ. ಮತ್ತು ಈ ನನ್ನ ಉದ್ದೇಶ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಮತ್ತು ದಯವಿಟ್ಟು ನನ್ನನ್ನು ಸಪೋರ್ಟ್ ಮಾಡೋದು ಮರಿಬೇಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು. ಇಂತಿ ನಿಮ್ಮ ನಾಗರಾಜ್ ಮಾಯ್ಕಾರ್.